ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ವೈಫಿ, ನೀನು ನನ್ನ ಲೈಫಲ್ಲಿ ದಿಲ್ರುಬಾ ಆಗಿ ಬಂದಾಗ ತುಂಬ ಪ್ರೀತಿಸ್ತಿದ್ದೆ ನಾನು. ಆದರೆ ಆಗ ನಿನಗೆ ನನ್ನ ಪ್ರೀತಿ ಅರ್ಥ ಆಗಲಿಲ್ಲ. ನನ್ನ ಪ್ರೀತಿನ ಹೇಳ್ಕೊಳ್ಳೋ ಮಟ್ಟಕ್ಕೆ ನಾನು ಧೈರ್ಯಶಾಲಿ ಆಗಿರಲಿಲ್ಲ. ಆಗ ಹೇಳ್ಕೊಳ್ಳುವ ವಯಸ್ಸು ಆಗಿರಲಿಲ್ಲ. ನಮ್ಮ ಮಧ್ಯೆ ಪ್ರೀತಿ ಚಿಗುರುವಾಗಲೇ ದೊಡ್ಡ ಅನಾಹುತವಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗಿ ನಿನ್ನ ಮೇಲಿದ್ದ ಪ್ರೀತಿ ದ್ವೇಷವಾಗಿ ಪರಿವರ್ತನೆಯಾಗಿತ್ತು. ಆ ಪ್ರೀತಿ ಮತ್ತು ನಿನ್ನ ಚಾರುವಾಗಿ ನೋಡಿದಾಗ ಮನಸ್ಸಿಗೆ ಅರ್ಥ ಆದರೂ ಬುದ್ಧಿಗೆ ಮತ್ತೆ ದ್ವೇಷ. ಯಾವ ಮಟ್ಟಕ್ಕೆ ದ್ವೇಷ ಹೋಯಿತು ಅಂದರೆ ನಿನ್ನ ಮೇಲೆ ಕುತ್ತಿಗೆ ತನಕ ಇದ್ದರೂ ಪ್ರೀತಿ ತೋರ್ಸೋಕ್ಕಾಗದೇ ಇರುವಂಥ ದ್ವೇಷ. ನೀನಿಲ್ಲ ಅಂದರೆ ಬದುಕು ಅಪೂರ್ಣ ಅಂತ ಗೊತ್ತಿದ್ರೂ ದೂರ ಮಾಡ್ಕೊಳ್ಳುವಂಥ ದ್ವೇಷ. ನೀನಿಲ್ಲ ಅಂದರೆ ನಾನೇನೇನೂ ಅಲ್ಲ ಅಂತ ಸಾರಿ ಸಾರಿ ನೀನು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋಕೆ ಆಗದೇ ಇರುವಂಥ ದ್ವೇಷ. ದ್ವೇಷನ ಪ್ರೀತಿನ, ಪ್ರೀತಿನ ದ್ವೇಷನ ಅಂತ ಕನ್ಫ್ಯೂಸ್ ಆಗಿ ದ್ವೇಷನೇ ಅಂತ ತೀರ್ಮಾನಿಸಿ ದೂರ ಮಾಡ್ಕೊಳ್ಳೋ ಮನಸ್ಸು ಮಾಡಿದೆ. ನೀನು ನನ್ನ ಪ್ರೀತಿಯಿಂದ ಗೆಲ್ಲೋಕೆ ಎಷ್ಟು ಕಷ್ಟಪಟ್ಟು ನನ್ನ ಜೊತೆ ನೀನು ಸೇರೋವಾಗ ಕೂಡ ನಿನ್ನ ಕಣ್ಣಲ್ಲಿ ಕಂಡಿದ್ದು ಪರಿಶುದ್ಧವಾದ ಪ್ರೀತಿ, ಭರವಸೆ, ನಂಬಿಕೆ. ಆದರೆ ನಾನು ಅಲ್ಲಿಯೂ ನನ್ನ ದ್ವೇಷನ ಪ್ರೀತಿನ ಕನ್ಫ್ಯೂಷನಲ್ಲಿ ನಿನ್ನ ಜೊತೆ ಸೇರಿ ನಿನ್ನ ಬದುಕನ್ನು ನಾಶ ಮಾಡ್ತಿದ್ದೆ. ನಿನ್ನ ಜೊತೆ ಇರೋ ಸಿಹಿ ನೆನಪುಗಳು ಸಾಕು ಅಂತ ನೀನು ಬೇಡಿಕೆ ಇಟ್ಟಾಗಲೂ ಕರಗಲಿಲ್ಲ ನಾನು. ನಿನ್ನ ಜೊತೆ ಬೆರೆತು ಒಂದು ವೇಳೆ ನೀನು ಸಿಗದೆ ಹೋಗಿದ್ರೆ ಅನ್ನೋ ಭಯ ಕೂಡ ಇಲ್ಲದೆ ಮುಂದುವರೆದೆ. ಕಣ್ಬಿಟ್ಟಾಗ ನೀನು ಕಾಣಿಸ್ಲಿಲ್ಲ. ಮನೆಯೆಲ್ಲ ಹುಡ್ಕಾಡ್ದೆ. ನಿನ್ನ ಹೆಜ್ಜೆ ಸದ್ದೇ ಇಲ್ಲ, ನಿನ್ನ ಕೈ ಬಳೆ ನಾದವೇ ಇಲ್ಲ, ನಿನ್ನ ಕೂದಲಿನ ಪರಿಮಳ ಇಲ್ಲ. ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ. ನಾನು ನಿನ್ನ ಪ್ರೀತಿನ ಒಪ್ಪಿದ್ದೀನಿ ಅಂತ ನನ್ನ ಪ್ರೀತಿನ ಅರ್ಥ ಮಾಡಿಸ್ಬೇಕು ಅಂತ ಹುಡುಕ್ತಾ ಇದ್ದೀನಿ. ಆದರೆ ನೀನು ಸಿಗಲಿಲ್ಲ. ಆ ಕ್ಷಣ ನಾನು ಒಂಟಿ ಅಂತ ಗೊತ್ತಾದಾಗ ನಾನು ಪಟ್ಟ ನೋವು ಸಂಕಟ ಹೇಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ವೈಫಿ ಎಂದು ಆತ ವಿವರಣೆ ಕೊಡುವಾಗ ನಿಜಕ್ಕೂ ಆತನ ಕಣ್ಣು ತುಂಬಿ ಬಂತು. ಆತನ ಮನಸ್ಸಿಗಾದ ನೋವು ಅವಳ ಮನಸ್ಸಿಗೆ ಅರ್ಥ ಆಗಿತ್ತು. ಆತನು ಹೇಳಬೇಕು ಅಂದ್ಕೊಳ್ತಿದ್ದ ಮಾತು ಹೇಳುವ ಮುಂಚೆಯೇ ಅರ್ಥವಾಗಿತ್ತು. ದಿನ ಕಳೆದಂತೆ ನೀನು ಸಿಗ್ತಾನೆ ಇಲ್ಲ. ದಿನ ಬೆಳಿಗ್ಗೆ ಎದ್ರೆ ಈ ಹಗಲು ಯಾಕಾಗ್ತಿದೆ, ರಾತ್ರಿ ಯಾಕೆ ಬರುತ್ತೆ ಅಂತ ಸಂಕಟ ಆಗ್ತಿದೆ. ನಿನ್ನ ಒಂದೇ ಒಂದು ಸುಳುವು ಕೊಡೋಕ್ಕಾಗದೆ ನೀನು ಹೋಗಿದ್ದೆ. ಪ್ರತಿ ನಿಮಿಷ ಪ್ರತಿ ಕ್ಷಣ ಸತ್ತು ಬದುಕ್ತಿದ್ದೆ ನಾನು. ಆದರೆ ಆ 3 ತಿಂಗಳಲ್ಲಿ ನಿನ್ನ ಮೇಲಿನ ಪ್ರೀತಿ ದ್ವೇಷಕ್ಕಿಂತ ಪ್ರೀತಿನೇ ಜಾಸ್ತಿ ಮತ್ತು ಪ್ರೀತಿನೇ ಎಲ್ಲ ಅಂತ ಅರ್ಥ ಆಗಿತ್ತು. ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕಾಗದಷ್ಟು ಪ್ರೀತಿ ಮಾಡ್ತಿರೋ ಹೆಂಡತಿ ಜೊತೆಯಲ್ಲಿ ಇರಲಿಲ್ಲ. ಎಲ್ಲ ಕೈ ಮೀರಿ ಹೋಯಿತು, ಎಲ್ಲ ಕೈ ಮೀರಿ ಹೋಯಿತು ಅಂತ ನೊಂದು ಕುಗ್ಗಿ ಆಟ ಮುಗೀತು ಅಂದ್ಕೊಳ್ಳುವಾಗ ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು ರಾಯರು. ಇಲ್ಲಿ ನನ್ನ ನಿನ್ನ ಭೇಟಿ ಮತ್ತೆ ಆಗುತ್ತೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಆ ರಾಯರ ಕೃಪೆ ನಮ್ಮ ಜೋಡಿ ಮೇಲೆ ಇದೆ. ಅದಕ್ಕೆ ನನ್ನನ್ನು ಮಂತ್ರಾಲಯಕ್ಕೆ ಕರ್ಕೊಂಡು ಬಂದರು. ಈ ಅಸುರನ ಕಣ್ಣಿಗೆ ಮತ್ತೆ ನನ್ನ ವೈಫಿನ ಬೀಳುವಂತೆ ಮಾಡಿದ್ರು.
ರಾಯರ ಸಮ್ಮತಿಯಿಂದ ಮತ್ತೆ ನೀನು ನಾನು ಹತ್ರ ಆಗ್ತಿದ್ದೀವಿ ವೈಫಿ. ಅದಕ್ಕೆ ರಾಯರ ಸನ್ನಿಧಾನದಲ್ಲಿ ನನ್ನ ಮನಸ್ಸಿನ ಮಾತು ಹೇಳ್ತಾ ಇದ್ದೀನಿ ಎಂದು ಕಣ್ಣರಳಿಸಿಕೊಂಡು ಅವಳ ಮುಂದೆ ಬಂದು ನಿಂತವನು ಅವಳ ಕೈ ಹಿಡಿದು, ಅಸುರ ಬದುಕ್ತಾ ಇರೋದು ಮತ್ತೆ ಬದುಕೋದು ನಿನ್ನ ಜೊತೆಗಿದ್ರೆ ಮಾತ್ರ wifey. From bottom of my heart I really love you. I love you so much wifey. ಬದುಕೋಕೆ ಆಕ್ಸಿಜನ್ ಎಷ್ಟು ಮುಖ್ಯನೋ ಈ ಅಸುರ ಬದುಕೋಕೆ ನೀನಷ್ಟೇ ಮುಖ್ಯ. ಇಲ್ಲಿವರೆಗೂ ಏನು ನಡೀತು ಅದೆಲ್ಲ ಮರ್ತು ಬಿಡೋಣ. ಇಲ್ಲಿಂದಾಚೆಗೆ ಒಂದೇ ಒಂದು ಕ್ಷಣ ಕೂಡ ನಿನ್ನಿಂದ ದೂರ ಇರುವ ಯೋಚನೆ ಮಾಡಲ್ಲ ನಾನು. ಎಷ್ಟೇ ಕೋಪ ಬಂದರೂ, ಎಷ್ಟೇ ನೋವಾದರೂ, ಎಷ್ಟೇ ಸಂತೋಷ ಇದ್ರೂ ನಿನ್ನ ಜೊತೆಲೇ ಇರ್ತೀನಿ ನಾನು. ನೀನಿಲ್ಲದೆ ಮನೆ ಮನೆಯೇ ಅಲ್ಲ ವೈಫಿ, ನೀನು ಬಂದು ಆ ಮನೆಗೆ ದೀಪ ಹಚ್ಚಬೇಕು ಎಂದು ಅವಳ ಕೈಗೆ ಕೈ ಸೇರಿಸಿ, ವೈಫಿ ಈಗ ಮನೆಗೆ ಹೋಗೋಣವಾ ಎಂದು ಬಲು ಆಸೆಯಿಂದ ಕೇಳ್ತಾನೆ ಬೀಬಿ. ಅವಳ ಒಳ ಮನಸ್ಸು ಅದಾಗಲೇ ಅವನಿಗೆ ಸೋತು ಹೋಗಿದೆ. ಅವನು ಕೇಳುವ ಮುನ್ನವೇ ಆಕೆಗೆ ಬರುವ ಮನಸ್ಸು. ಆದರೆ ಆತನೇ ತೆಗೆದುಕೊಂಡ ಮಾತು, ರಾಯರ ಮೇಲಾಣೆ, ರಾಯರ ಅಪ್ಪಣೆ ಇಲ್ಲದೆ ಹೇಗೆ ಒಪ್ಕೊಂಡು ಆತನೊಂದಿಗೆ ಹೋಗ್ತಾಳೆ? ಆತನಂತೂ ತುದಿಗಾಲಲ್ಲಿ ನಿಂತು ಅವಳ ಒಪ್ಪಿಗೆಗೆ ಕಾಯ್ತಿದ್ದಾನೆ. ಮೊಗದಲ್ಲಿ ಮಂದಹಾಸ ಮೂಡಿರುವುದನ್ನು ನೋಡ್ತಾ ಹಾಗೆ ನಿಂತಿದ್ದಾಳೆ ಚಾರು. ವೈಫಿ, ಲಗೇಜ್ ಏನಾದರೂ ಇದ್ದರೆ ತಗೋ ನಡಿ, ನಾನು ಕ್ಯಾಬ್ ಅರೇಂಜ್ ಮಾಡ್ತೀನಿ. ನಾವು ಹೋಗೋದು ಯಾರಿಗೂ ಹೇಳೋದು ಬೇಡ, ಹೋಗಿ ಅವರಿಗೆ ಸರ್ಪ್ರೈಸ್ ಕೊಡೋಣ. ನಿನ್ನ ನೋಡಿ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಅಮ್ಮ ಅಂತೂ ಕಾಯ್ತಾ ಇರ್ತಾರೆ, ಅಜ್ಜಿ ತಾತ ನಿನ್ನ ತಂಗಿ ಎಲ್ಲರೂ ಮನೆ ಬಾಗ್ಲ ತಾನೇ ನೋಡ್ತಾ ಇರ್ತಾರೆ ಯಾವಾಗ ನೀನು ಬರ್ತೀಯಾ ಅಂತ. ಸೊ ಹೋಗಿ ಇವತ್ತು ನಾವು ಅವರಿಗೆ ಸರ್ಪ್ರೈಸ್ ಕೊಡೋಣ. ವೈಫಿ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? I am so happy. ಬೇಗ ಹೋಗಿ ಬೇಗ ಹೊಸ ಜೀವನ ಶುರು ಮಾಡಬೇಕು ಎಂದವನ ಮಾತಿಗೆ ಅಸಡ್ಡೆಯಾಗಿ ನಕ್ಕಳು. ಒಂದು ಕ್ಷಣ ನಗು ನಿಲ್ಲಿಸಿ, ಯಾಕೆ ವೈಫಿ ನಗು ಎಂದು ಅಚ್ಚರಿಯಾಗಿ ಕೇಳ್ತಾನೆ ಬೀಬಿ. ನಿನ್ನ ಮಾತಿಗೆ ನಗದೆ ಇನ್ನೇನು ಮಾಡಬೇಕು ಲಕ್ಷ್ಮಣ್ ವರ್ಮ ಎಂದು ಮಾತು ಶುರು ಮಾಡಿದ್ಲು. ಧ್ವನಿಯಲ್ಲಿ ಏನೋ ವ್ಯಂಗ್ಯದ ಭಾವನೆ ಕಂಡವನು ವಿಚಿತ್ರವಾಗಿ ನೋಡ್ತಾ ನಿಂತ. ಏನಾಯ್ತು ವೈಫಿ ಎಂದು ಮರು ಪ್ರಶ್ನಿಸಿದ. ನಿನ್ನ ನೀನು ಏನಂತ ತಿಳಿದಿದ್ಯಾ ಲಕ್ಕಿ? ಬೇಕು ಅಂದಾಗ ಬರೋಕೆ, ಹೋಗು ಅಂದಾಗ ಹೋಗೋಕೆ ನಾನೇನು ನಿನ್ನ ಕೆಲ್ಸದವಳ? ನಿನ್ನ ಮೂಡ್ ಬದಲಾಗಿದೆ ಅದಕ್ಕೆ ಬಾ ಅಂತಿದ್ಯಾ, ಮತ್ತೆ ಬದಲಾದಾಗ ದೂರ ಹೋಗು ಅಂತ ಹೊರಗಡೆ ಹಾಕ್ತೀಯ. ಯಾವಾಗ ಹೇಗಿರ್ತೀಯ ಅಂತ ಯಾರಿಗೆ ಗೊತ್ತು? ಇಷ್ಟಕ್ಕೂ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಗೆ ಊಹೆ ಮಾಡ್ಕೊಂಡೆ ಲಕ್ಕಿ ಎಂದು ಬಾಂಬ್ ಬಿಡಿಸಿದ್ಲು. ಅವಳ ಮಾತು ಕೇಳ್ತಾಳೆ ತನ್ನ ಮೊಗದಲ್ಲಿದ್ದ ವಿಶ್ವಾಸವನ್ನು ಕಳ್ಕೊಂಡ್ಬಿಟ್ಟಿದ್ದ ಬೀಬಿ. ಆದರೂ ಕೊಂಚ ಭರವಸೆ ಇದ್ದ ಹಾಗೆ, ವೈಫಿ ತಮಾಷೆ ಬಿಡು, ನನಗೆ ಈ ರೀತಿ ತಮಾಷೆ ನೋವು ಮಾಡುತ್ತೆ, ಹೋಗೋಣ ನಡಿ ಎಂದು ಕೈ ಹಿಡಿದ. ಕೋಪಗೊಂಡು ಮತ್ತೆ ಕೈ ಬಿಡಿಸಿಕೊಂಡ ಹುಡುಗಿ, ಬಿಡು ಕೈನ, ಈ ಕೈ ಹಿಡಿಯೋ ಅವಕಾಶ ನಿನ್ನ ಕೈ ಮೀರಿದೆ ಎಂದಳು ಮಾನಸಿಕವಾಗಿ ಕುಸಿದ ಬೀಬಿ.
ಯಾವಾಗ ನನ್ನ ಬದುಕು ಮುಂದೆ ಏನಾದರೂ ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ದೂರ ಹೋಗು ಅಂದು ಆಗಲೇ ಎಲ್ಲ ಮುಗೀತು. ಆಗಲೇ ನಿನ್ನಿಂದ ದೂರ ಹೋಗಿ ತೀರ್ಮಾನ ಮಾಡಿ ಅಲ್ಲಿಂದ ಹೊರಟೋಳು ನಾನು. ಈಗ ನೀನು ಬಂದು ಬಾ ಅಂತ ಕರೆದ ತಕ್ಷಣ ಬರೋಕೆ ನಾನೇನು ನಿನ್ನ ಕೈಗೊಂಬೆ ಅಲ್ಲ. ನಾನವತ್ತು ಇದೇ ಹೇಳ್ದೆ, ಈಗಲೂ ಅದೇ ಹೇಳ್ತೀನಿ. ನಾನು ನಿನ್ನ ಜೊತೆ ಬರಲ್ಲ. ನಿನ್ನ ಚಾರುನ 3 ತಿಂಗಳಿಗೂ ಮುಂಚೆನೇ ಮರೆಯಾದ್ಲು. ಅವಳ ಚಾಪ್ಟರ್ ಕ್ಲೋಸ್. ಈಗಿರುವ ಚಾರು ಹಳೆ ಕತೆ ಮೀರಿ ಬದುಕುವ ಛಲ ಹೊತ್ತು ಜೀವನ ಅಂದರೆ ಏನು ಅಂತ ಕಲ್ತಿರುವ ಚಾರು. ನಿನ್ನ ಬೆಣ್ಣೆ ಮಾತಿಗೆ ಕರಗುವ ಗುಗ್ಗು ಚಾರು ಅಲ್ಲ ಎಂದು ಅವನಿಗೆ ಬೆನ್ನು ಹಾಕಿ ನೊಂದು ಸದ್ದಿಲ್ಲದೆ ಅತ್ತಳು ಹುಡುಗಿ. ವೈಫಿ, ಮತ್ತೆ ನಂಗೇನೋ ಆಯ್ತು ಅಂತ ಅಷ್ಟು ಕೇರ್ ಯಾಕೆ ಮಾಡಿದೆ? ಅದೆಲ್ಲ ಏನು ವೈಫಿ ಎಂದು ಅವಳ ಕಡೆ ಬಂದವನ ನೋಡದೆ ಬೆನ್ನು ಹಾಕಿ ನಿಂತು, ಅದೆಲ್ಲ ಕಾಳಜಿ ಅಷ್ಟೆ. ನಿನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಪಾಪ ಅಂತ ಹೆಲ್ಪ್ ಮಾಡ್ತಿದ್ದೆ ಅಷ್ಟೆ, ಇನ್ನೇನೂ ಇಲ್ಲ ಎಂದಳು. ಮತ್ತೆ ಅವಳು ಮುಂದೆ ಬಂದು, ಅಂದ್ರೆ ಅವರನ್ನು ಮನೆಗೆ ಸೇರಿಸ್ತಿದ್ದ, ಮಂಚ ಏರು ಅಂತಿದ್ದ ಎಂದು ಧ್ವನಿ ಏರಿಸಿದ. ದೇವಸ್ಥಾನ ಇದು, ಕಿರುಚಾಡಿ ಇಲ್ಲೂ ನನ್ನಿಂದ ನೆಮ್ಮದಿ ಕಿತ್ಕೊಳ್ಬೇಡ, ಹೋಗಿಲ್ಲಿಂದ ಎಂದಳು ಅವನ ಕಡೆ ತಿರುಗಿ ಕೆಂಪು ನೋಟ ಬೀರಿ. ಸುಳ್ಳು ವೈಫಿ, ನೀನ್ ಬೇಕು ಅಂತ ಈ ರೀತಿ ನನ್ನ ದೂರ ಮಾಡ್ತಿದ್ಯಾ ವೈಫಿ. ನೀನಿಲ್ಲ ಅಂದ್ರೆ ನಾನಿಲ್ಲ ಕಣೆ, ಪ್ಲೀಸ್ ಅರ್ಥ ಮಾಡ್ಕೊ ಎಂದ ಮುಗ್ಧ ನೋಟ ಬೀರಿ. ನನಗೆ ಆಗೊಂದು ಈಗೊಂದು ಮಾತಾಡಿ ಅಭ್ಯಾಸ ಇಲ್ಲ. ನನಗೆ ನಿನ್ ಮೇಲೆ ಆಗ ಪ್ರೀತಿ ಇತ್ತು, ಆದರೆ ಈಗ ಪ್ರೀತಿ ಇಲ್ಲ, ಮುಂದೆ ಬರೋದೂ ಇಲ್ಲ, ಹೋಗಿಲ್ಲಿಂದ ಎಂದಳು. ವೈಫಿ, ಇದೊಂದೇ ಒಂದು ಸಲ ಕ್ಷಮಿಸು, ಮತ್ತೆ ಈ ತಪ್ಪು ಮಾಡಲ್ಲ ಕಣೆ. ನೀನಂದ್ರೆ ತುಂಬ ಪ್ರೀತಿ ಇದೆ ಕಣೆ ವೈಫಿ, I love you ಕಣೆ ಎಂದು ಗೋಗರೆಯಲು ಶುರು ಮಾಡಿದ. ಅವಳಿಗೆ ಅವನು ಬೇಡೋದು ನೋಡೋಕ್ಕಾಗ್ತಿಲ್ಲ. ತಕ್ಷಣ ಅವನ ಕಡೆ ನೋಡಿ, ಪ್ರೀತಿಸ್ತೀಯಾ ಅಲ್ವಾ ನನ್ನ ಕೇಳಿದ್ಲು. ಹೌದು ತುಂಬ ಎಂದ. ನೀ ನನ್ನ ಪ್ರೀತಿಸೋದು ನಿಜ ಆದರೆ, ನನಗೆ ನೋಯಿಸ್ಬಾರ್ದು ಅನ್ನೋದು ನಿನ್ನ ಆಸೆ ಆದರೆ ಇನ್ನೊಂದು ಕ್ಷಣ ಇಲ್ಲಿರಬಾರ್ದು ನೀನು. ನಾನು ನಿನ್ನ ಕರೆದು ಬಾ ಅನ್ನೋವರೆಗೂ ನನ್ನ ಪಾಡಿಗೆ ನನ್ನ ಬಿಟ್ಟು ಹೋಗು ಎಂದಳು. ಜೀವವೇ ಹೋದಂತಾಯ್ತು ಅವನಿಗೆ. ಮನಸ್ಸಲ್ಲಿ, ಯಾಕೆ ಚಾರು ಇಷ್ಟು ಕಾಡಿಸ್ತಾ ಇದ್ಯಾ, ಬದುಕಲ್ಲ ಕಣೆ ನಾನು, ಇಲ್ಲಿಂದ ಒಬ್ಬಂಟಿಯಾಗಿ ಹೋದರೆ ಖಂಡಿತ ಮನೆಗಲ್ಲ, ನಿನ್ನ ರಾಯರ ಪಾದಕ್ಕೆ ಸೇರ್ತೀನಿ ಕಣೆ ಎಂದ್ಕೊಳ್ತಾ ಅವಳಿಗೆ ಬೆನ್ನು ಹಾಕಿದ್ದ. ಅವನ ವೀಕ್ನೆಸ್ ಅವಳೇ ಅಲ್ವಾ? ಎಲ್ಲರ ಮುಂದೆ ಹುಲಿ, ಆದರೆ ಈ ಮಾಯಾ ಜಿಂಕೆ ಮುಂದೆ ಇಲಿ. ಹೌದು, ಅವಳು ಅವನಿಗೆ ಬೆನ್ನು ಹಾಕಿದ್ಲು. ಸಾರಿ ಅಸುರ, ರಾಯರು ನಮ್ಮ ಪ್ರೀತಿಗೆ ಅಸ್ತು ಅಂತಿಲ್ಲ. ಅವ್ರ ಆಜ್ಞೆ ಮೀರಿ ನಾನು ನಿನ್ನ ಜೊತೆಗೆ ನಿನ್ನ ಒಪ್ಪಲ್ಲ, ಆದರೆ ನೀನಿಲ್ಲದೆ ನಾನಿಲ್ಲ ಅಸುರ, I love you ಅಸುರ ಎಂದ್ಕೊಂಡು ಅಳ್ತಿದ್ದಾಳೆ. ಅವನು ಬಸ್ ಸ್ಟ್ಯಾಂಡ್ ಕಡೆ ಹೆಜ್ಜೆ ಹಾಕ್ತಾ ಇದ್ದಾನೆ, ಈಕೆ ಅಂಗಡಿ ಕಡೆಗೆ ಹೆಜ್ಜೆ ಸಾಗಿಸ್ತಾ ಇದ್ದಾಳೆ. ಇಬ್ರು ನೊಂದಿರುವ ಜೀವಗಳು, ಒಬ್ರಿಲ್ಲದೆ ಒಬ್ರಿರಲ್ಲ. ಅದೇ ರಾಯರು ಅಸ್ತು ಅಂತಿಲ್ಲ. ಒಂದೇ ರಾಯರು ಹೇಗೆ ಇವರನ್ನ ಒಂದ್ ಮಾಡ್ತಾರೆ ಹಾಗಾದ್ರೆ? ಗೆಸ್ ಮಾಡ್ತಾ ಇರಿ. ಹಾಗಾದ್ರೆ ಚಾರು ನಿಜವಾಗ್ಲೂ ಲಕ್ಕಿ ಜೊತೆಗೆ ಹೋಗೋದೇ ಇಲ್ವಾ? ಲಕ್ಕಿ ಚಾರು ಕತೆ ಇಲ್ಲಿಗೆ ಮುಗ್ದು ಬಿಡತ್ತಾ? ಇಲ್ಲ ಗುರು ರಾಯರು ಯಾರ ಮೂಲಕ ಅಥವಾ ಯಾವ ಸನ್ನಿವೇಶದ ಮೂಲಕ ಚಾರುಗೆ ಹೋಗು ಅಂತ ಆಜ್ಞೆ ಕೊಡ್ತಾರೆ? ನೋಡೋಣ. Thank you, ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.